ಜಿಲ್ಲೆಯಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ ಸರ್. ಸರ್ಕಾರದಿಂದ ಯಾವ ಕ- ಏನು ಕ್ರಮ ಕೈಗೊಳ್ತವೆ?
ನೋಡಿ, ನಾವುಗೆ ಈ ನಮ್ಮ ವರ್ಷ ಈ ಅವಧಿ ವಿಶೇಷವಾಗಿ ಕರಾವಳಿ ಪ್ರದೇಶಕ್ಕೆ ಎಲ್ಲ ಸಮಸ್ಯೆಗಳನ್ನ ಒಂದು ಅಧ್ಯಯನ ಮಾಡಿದ್ದೀವಿ. ಅದಕ್ಕೆ ನಾವು ಮೀನುಗಾರಿಕೆ ಇರ್ಬೋದು, ಬೇರೆ ಯಾವುದೇ ವೃತ್ತಿ ಇರಲಿ, ಇವರಿಗೆಲ್ಲ ನಾವು ಒಂದು ಹೊಸ, ಯಾಕೆಂದರೆ ಇಲ್ಲಿಂದ ಜನ ವಲಸೆ ಹೋಗ್ತಾ ಇದ್ದಾರೆ ಹೊರಗಡೆಗೆ, ಅವರ ಬದುಕಿಗೋಸ್ಕರ ವಲಸೆ ಹೋಗ್ತಾ ಇದ್ದಾರೆ. ಅದನ್ನು ತಡೆಗಟ್ಟಬೇಕು. ಅವರ ಆಸ್ತಿ ಪಾಸ್ತಿ ಎಲ್ಲ ಇದೆ, ಯಾರು ಮಾರ್ಕೊಳ್ಳೋಕೆ ಅವಕಾಶ ಕೊಡಬಾರ್ದು. ಒಳ್ಳೆಯ ಸಂಪತ್ತಿದೆ, ಒಳ್ಳೆಯ ಪರಿಸರ ಇದೆ, ಸಮುದ್ರ ಇದೆ, ವೃತ್ತಿ ಇದೆ, ವಿದ್ಯಾವಂತಿದ್ದಾರೆ, ಬುದ್ಧಿವಂತಿದ್ದಾರೆ. ಇವ್ರಿಗೆಲ್ಲ ಕೂಡ ಬದುಕು ಕಟ್ಕೊಳ್ಬೇಕು ಅಂತೇಳಿ ಅನೇಕ ಕಾರ್ಯಕ್ರಮಗಳನ್ನು ನಾವು ರೂಪಿಸ್ತಾ ಇದ್ದೇವೆ. ಒಂದೊಂದೇ ಒಂದೊಂದು ಸ್ಟೇಜ್ ಮಾಡ್ತೀವಿ. ಈಗ ನಾನು ಆಗಲೇ ಅನೌನ್ಸ್ ಮಾಡ್ದಂಗೆ ಹೊಸ ಟೂರಿಸಂ ಪಾಲಿಸಿ ಕರಾವಳಿ ಪ್ರದೇಶಕ್ಕೆ ಮಾಡಿದ್ದೀವಿ, ಅನುಕೂಲ ಆಗ್ತದೆ.
ಸರ್, ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರು ಮೈಸೂರಲ್ಲಿ ಒಂದು ಮಾತನ್ನು ಹೇಳಿದ್ದಾರೆ. ಈಗಲೇ ನೀವು ನಮ್ಮ ಸ- ಇದನ್ನ ಕಾ- ಕಾಂಗ್ರೆಸ್ ಕಚೇರಿಯನ್ನು ಕಟ್ಕೊಳ್ಳಿ, ಸರ್ಕಾರ ಯಾವ ಎಷ್ಟು ದಿನ ಇರುತ್ತೆ ಗೊತ್ತಿಲ್ಲ, ಈಗಲೇ ಕಟ್ಕೊಳ್ಳಿ. ಇಲ್ಲಿಂದ ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ನಮ್ಗೆ ಬಹಳ ಇದನ್ನ ಆಗ್ತಾ ಇದೆ, ಏನಂದ್ರೆ ದುಃಖ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಏನಾಗ್ತಾ ಇರೋ ಸರ್ ಸರ್ಕಾರದಲ್ಲಿ?
ಅಲ್ಲ, ಅವ್ರೇನೋ ಬೇರೆ ಲೆಕ್ಕಾಚಾರ ಅವ್ರು ಏನು ಹೇಳ್ತಾ ಇದ್ದಾರೆ, ಈಗ ನಮ್ಮ ಬಿ ಜೆ ಪಿ ಗೌರ್ಮೆಂಟ್ ಏನು ಮಾಡುತ್ತೋ ಬೇಕಾದಷ್ಟು ಅವರು ಇನ್ಸ್ಟಿಟ್ಯೂಷನ್ಸ್ಗಳನ್ನೆಲ್ಲ ಮಾಡಿದ್ದಾರೆ, ಆಫೀಸ್ಗಳನ್ನೆಲ್ಲ ಕಟ್ಕೊಂಡಿದ್ದಾರೆ. ನಮ್ಮವರು ಕೆಲವೆಲ್ಲ ಕಾಂಗ್ರೆಸ್ ಅಂತ ಇದ್ದಿದ್ದೆಲ್ಲ ಬೇರೆ ಬೇರೆ ಪಾರ್ಟಿ ಸ್ಪ್ಲಿಟ್ ಆದಾಗ ಬೇರೆ ಬೇರೆ ವರ್ಷಕ್ಕೆಲ್ಲ ಹೊಂಟೋಗಿತ್ತು. ಈ ವರ್ಷ ನೂರು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಗಾಂಧೀಜಿಯವರು ಕಾಂಗ್ರೆಸ್ ನಾಯಕತ್ವ ವಹಿಸಿ ನೂರು ವರ್ಷ ಆಯಿತು. ನೂರು ಕಚೇರಿ ಒಂದೇ ಈ ವರ್ಷ ಪ್ರಾರಂಭ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಆ ದೃಷ್ಟಿಯಿಂದ ಅವ್ರಿಗೆ ನಾವು ಜವಾಬ್ದಾರಿಯನ್ನು ವಹಿಸಿದ್ದು, ಅವಾಗ ಅವ್ರಿಗೆಲ್ಲ ತಿಳುವಳಿಕೆ ಹೇಳಿದ್ದಾರೆ ಅಷ್ಟೇ.
ಸರ್, ವಿಜೇಂದ್ರ ಸರ್ ವಿಜೇಂದ್ರ ಒಂದು ಮಾತನ್ನು ಹೇಳಿದ್ದಾರೆ.
ವಿಜಯೇಂದ್ರ ಸರ್ಕಾರದಲ್ಲಿ ಹಣ ಇಲ್ಲ.
ಏನಂದ್ರೆ ಇವ್ರು ಶಾಸಕರೇ ಶಾಸಕರೇ ಕಾಂಗ್ರೆಸ್ ಶಾಸಕರೇ ಮಿನಿ ಇವರಿಗೆ ಸಿಎಂಗೆ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ, ನೀವು ದುಡ್ಡು ಕೊಡಿ, ಇಲ್ಲಾಂದ್ರೆ ಬಿಜೆಪಿ ಅವರು ನಮ್ಗೆ ಐವತ್ತು ನೂರು ಕೋಟಿ ರೂಪಾಯಿ ಕೊಡ್ತಾರೆ, ಅವ್ರ ಕಡೆ ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಅವೆಲ್ಲ ಅವರು ಮುಚ್ಕೊಳ್ತಾ ಇದ್ದಾರೆ ಅಷ್ಟೇ.
ಹಂಗಾಗಿ
ಯತ್ನಾಳ್ ಅವ್ರನ್ನ ಇವತ್ತು ಕರೆದು ಮಾತಾಡೋಕ್ಕಾಗಿಲ್ಲ. ಸಾವಿರ ಕೋಟಿ ನನ್ನ ಹತ್ರ ಇದೆ ಅಂತ ಇದನ್ನು ಕಲೆಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರಲ್ಲ, ಇಟ್ಟಿದ್ದಾರೆ ಅಂತ, ಅದ್ರ ಬಗ್ಗೆ ಅವರು ವಿಜೇಂದ್ರ ಅಟ್ಲೀಸ್ಟ್ ಇ ಡಿಗೋ ಸಿ ಬಿ ಐಗೋ ಇಲ್ಲಾಂದರೆ ಅವರ ಹೋಮ್ ಮಿನಿಸ್ಟ್ರಿಗೋ ಬರೆದು ಎನ್ಕ್ವೈರಿ ಮಾಡಿಸ್ಬೇಕಾಯ್ತಲ್ಲ. ಇಲ್ಲಾಂದರೆ ಯಾರು ಕೊಟ್ಟರು ಏನು ಕೊಟ್ಟರು ಅಂತ ಕಲೆಕ್ಷನ್ ಎಲ್ಲ ಮಾಡಿದ್ದಾರೆ ಅಂತ ಹೇಳಿದಾರಲ್ಲ, ಅದು ಯಾರು ಯಾರಿಗೋಸ್ಕರ ಹೇಳಿದ್ದು? ಅದನ್ನು ಮುಚ್ಕೊಳ್ಳಿಕ್ಕೆ ಸುಮ್ಮನೆ ನಮ್ಮವ್ರ ಮೇಲೆ ತಿರುಗಿಸ್ತಾರೆ.
ಸರ್, ಇನ್ನೊಂದು ಮಾತನ್ನು ಹೇಳಿದ್ದಾರೆ, ಒಂದ್
ಅವ್ರು ಹೇಳ್ತಾರೆ ಈಗ ಈಗ ಸರ್ಕಾರದಲ್ಲಿ ಸರ್ಕಾರದಲ್ಲಿ ಹಣ ಇಲ್ಲ, ಅದಕ್ಕೋಸ್ಕರ ಈಗ ಇದು ಮಾಡ್ತಾರೆ, ಬಿ ಪಿ ಎಲ್ ಕಾರ್ಡ್ ಅನ್ನು ರದ್ದು ಮಾಡ್ತಿದ್ದಾರೆ ಅಂತ ಹೇಳ್ತಾರೆ.
ಏನ
ಅದೇನು
ಸರ್ಕಾರದಲ್ಲಿ ಹಣ ಇಲ್ಲ, ಅದಕ್ಕೋಸ್ಕರ ಬಿ ಪಿ ಎಲ್ ಕಾರ್ಡ್ ಅನ್ನು ರದ್ದು ಮಾಡ್ತಿದ್ದಾರೆ.
ಯಾರು ಬಿ ಪಿ ಎಲ್ಲೂ ಇಲ್ಲ, ಯಾವ ಕಾರ್ಡು ರದ್ದು ಮಾಡೋದಿಲ್ಲ, ಯಾವ ಐದು ಗ್ಯಾರಂಟಿನೂ ರದ್ದು ಮಾಡೋದಿಲ್ಲ. ಇನ್ನು ಎಂಟೂವರೆ ವರ್ಷ ಇದರಲ್ಲೇ ಇರ್ತದೆ.
ಸರ್, ಯಾಕೆ ಬಿಜೆಪಿ ಅವರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ? ನೀವು ಹೇಳ್ತಾ ಇದ್ದೀರಾ, ಬಟ್ ವಕ್ಫ್ ಬಗ್ಗೆ ಇವತ್ತು ರಾಜ್ಯಾದ್ಯಂತ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ.
ಅವರು ಅವ್ರು ನಮ್ ನಮ್ಗೆ
ಬಸವರಾಜ ಬೊಮ್ಮಾಯಿ ಅವರ ಹೇಳಿಕೆ ವೈರಲ್ ಆದ ಮೇಲೂ ಸಹಿತ ಅವ್ರ ಪ್ರತಿಪಕ್ಷ.
ಅವರು ನಮಗೆ ಪ್ರಚಾರ ಕೊಡ್ತಾ ಇದ್ದಾರೆ ಅಷ್ಟೇ. ನಾವು ಬಡವರಿಗೆ ಸಹಾಯ ಮಾಡ್ತಾ ಇದೀವಿ ಅಂತ ನಮ್ಮ ಬಗ್ಗೆ ಪ್ರಚಾರ ಕೊಡ್ತಾ ಇದ್ದಾರೆ, ಕೊಡಲಿ ಬಿಡಿ.